ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಗೇನಾದ್ರೂ ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಸ್ನೇಹಿತರೆ, ಹಳ್ಳಿ ಸ್ಟೈಲಲ್ಲಿ ಒಂದು ಚಿಕನ್ ರೆಸಿಪಿ ಸಾಂಬಾರನ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಊರಲ್ಲೆಲ್ಲ ಯಾವ ರೀತಿ ಮಾಡ್ತೀವಲ್ಲ ಸಾಂಬಾರ್, ಅದೇ ರೀತಿಯಾಗಿ ಸ್ನೇಹಿತರೆ. ಫ್ರೈ ಅದೆಲ್ಲ ಮಾಡೋದಿಲ್ಲ, ಯಾಕಂದ್ರೆ ಆ ತರ ಎಲ್ಲ ಮಾಡಿದ್ರೆ ಅಷ್ಟು ಇವ್ರಿಗೆ ಇಷ್ಟನೂ ಆಗಲ್ಲ. ಹಾಗಾಗಿ ಮಾಮೂಲಿ ನಾವು ಯಾವ ರೀತಿ ಮಾಡ್ತೀವಲ್ವಾ ಅದೇ ರೀತಿಯಾಗಿ ಮಾಡುವಂಥದ್ದು. ಹಾಗಾಗಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ, ನಿಮಗೂ ಇಷ್ಟ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಖಂಡಿತ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಚಿಕನ್ ಸಾಂಬಾರ್ ಮಾಡ್ಬೇಕಂದ್ರೆ ಚಿಕನ್ ಬೇಕೇ ಬೇಕಲ್ಲ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಇದು 2 kg chicken ಇದೆ ಸ್ನೇಹಿತರೆ. ಸ್ವಲ್ಪ ಮಗ ಬಂದ್ಬಿಟ್ಟು ಹೇಳ್ತಾ ಇದ್ದ, ಅಮ್ಮ ಸ್ವಲ್ಪ ಬಿರಿಯಾನಿ ಮಾಡಮ್ಮ, ಸ್ವಲ್ಪ ಹಾಗೆ ಸಾಂಬಾರ್ ಮಾಡು ಅಂತ. ಈಗ ಟೈಮ್ ಇಲ್ಲಪ್ಪ ಎರಡು ಮಾಡೋದಕ್ಕೆ, ಸಾಂಬಾರ್ ಒಂದ್ ಮಾಡ್ತೀನಿ ಅಂತ ಹೇಳಿ ಸಾಂಬಾರ್ ಮಾಡಿದೆ ಸ್ನೇಹಿತರೆ. ಮೊದ್ಲಿಗೆ ಇಲ್ಲಿ ಒಂದು 4ರಿಂದ 5 ಈರುಳ್ಳಿಯನ್ನ ತಗೊಂಡಿದ್ದೀನಿ ಸ್ನೇಹಿತರೆ. ಹಾಗೇನೆ ಒಂದು 3ರಿಂದ 4 ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದ್ 3 ಗೆಡ್ಡೆ ಇದೆ ಸ್ನೇಹಿತರೆ. ನಂತರ ಒಂದ್ ಇಂಚಷ್ಟು ಶುಂಠಿ, ಹಸಿ ಶುಂಠಿ. ನಂತರ ಇಲ್ಲಿ ಒಂದ್ ಇಡಿಯಷ್ಟು ಕೊತ್ತಂಬರಿ, ಹಾಗೇನೆ ಪುದೀನ ಸ್ನೇಹಿತರೆ. ನೋಡಿ, ಈರುಳ್ಳಿ ಹಾಗೇನೆ ಬೆಳ್ಳುಳ್ಳಿ ಶುಂಠಿ ರುಬ್ಕೊಂಡಿರುವಂತ ಪೇಸ್ಟ್ ಸ್ನೇಹಿತರೆ ಈ ರೀತಿಯಾಗಿ ಬಂದಿದೆ. ಎಷ್ಟು ನೈಸ್ ಬಂದಿತ್ತು ಅಂದ್ರೆ ತುಂಬಾನೇ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ನಂತರದಲ್ಲಿ ಅದೇ ಜಾರಿಗೆ ಕೊತ್ತಂಬರಿ ಹಾಗೇನೆ ಪುದೀನ ಹಾಕೊಂಡು ಅದನ್ನು ರುಬ್ಕೊಂಡಿರುವಂತದ್ದು. ಕೆಲವೊಬ್ರು ಪುದೀನ ಎಲ್ಲ ಇಷ್ಟಪಡೋದಿಲ್ಲ ಸ್ನೇಹಿತರೆ, ಹೆಚ್ಚಿಗೆ ಹಾಕಿದ್ರೆ. ನಮ್ಮನೇಲಿ ಹಾಗೇನಿಲ್ಲ, ಪುದೀನ ಹೆಚ್ಚಿಗೆನೆ ಹಾಕಿ ಮಾಡ್ತೀನಿ ಸ್ನೇಹಿತರೆ. ಕೊತ್ತಂಬರಿ ಪುದೀನ ಎರಡನ್ನು ತುಂಬಾನೇ ರುಚಿ ಚೆನ್ನಾಗಿ ಬರುತ್ತೆ ಅಂತಾನೆ ಹೇಳ್ಬೋದು. ಹಾಗಾಗಿ ಇಷ್ಟನ್ನ ರುಬ್ಕೊಂಡಿದೀನಿ. ನಂತರ ಅದೇ ಮಿಕ್ಸಿ ಜಾರಿಗೆ ಸ್ವಲ್ಪ ಒಣ ಕೊಬ್ಬರಿ, ಹಾಗೇನೆ ಒಂದು ಅರ್ಧ ಸ್ಪೂನ್ ಅಷ್ಟು ಕಡಲೆ, ಒಂದು ಏಲಕ್ಕಿ, ಸ್ವಲ್ಪ ಚಕ್ಕೆ, ಲವಂಗ, ಹಾಗೇನೆ ಮೆಣಸು ಸ್ನೇಹಿತರೆ ಇಷ್ಟು. ಮತ್ತೆ ಒಂದು 2 ಚಿಕ್ಕದು ಟೊಮೊಟೊ ಕಟ್ ಮಾಡಿ ಹಾಕೊಂಡು ಈಗ ಇದನ್ನು ರುಬ್ಕೊಂಡು ಪೇಸ್ಟ್ ಅನ್ನ ರೆಡಿ ಮಾಡ್ಕೊಂಡಿದೀನಿ. ಗಸಗಸೆನೂ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಸಿದ ಕೊಬ್ಬರಿನೂ ಹಾಕೊಳ್ಬೋದು, ನಾನು ಒಣ ಕೊಬ್ಬರಿನೇ ಹಾಕೊಂಡಿರುವಂತದ್ದು ಸ್ನೇಹಿತರೆ. ಒಂದೊಂದ್ಸಲ ತೆಂಗಿನಕಾಯಿ ಎಳೆದಿತ್ತು ಅಂತಂದ್ರೆ ಚೆನ್ನಾಗಿ ಬರಲ್ಲ ಸಾಂಬಾರು, ನೀರ್ ನೀರ್ ತರ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಇದು ಕೊಬ್ಬರಿ ಹಾಕೊಂಡ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಂತರ ಅದನ್ನು ಪೇಸ್ಟ್ ಮಾಡ್ಕೊಂಡು ಒಂದ್ ಕಡೆ ಒಂದ್ ಬಟ್ಲಿಗೆ ಎತ್ತಿಟ್ಕೊಂಡು, ನಂತರ ಧನಿಯಾ ಅಂದ್ರೆ ಸಾಂಬಾರ್ ಪುಡಿ ಸ್ನೇಹಿತರೆ, ಹಾಗೇನೆ ಖಾರದ ಪುಡಿ ನಮಗೆ ರುಚಿಗೆ ತಕ್ಕಷ್ಟು. ಅಂದ್ರೆ ನಾವು ಚಿಕನ್ ಮಟನ್ ಸಾಂಬಾರ್ ಮಾಡೋದಕ್ಕೆ ಅಂತಾನೆ ಸಾಂಬಾರ್ ಪುಡಿ ಬೇರೆ ಮಾಡಿಸಿಟ್ಕೊಂಡಿರ್ತೀವಿ. ಅದು ಹಸಿ ಸಾಂಬಾರ್ ಅಂತ ಹೇಳ್ತೀವಲ್ವಾ, ಆ ತರದ್ದು ಸಾಂಬಾರ್ ಅದನ್ನ ಹಾಕೊಂಡಿರುವಂತದ್ದು. ಈಗ ಅದೆಲ್ಲ ರುಬ್ಕೊಂಡಿದ್ದೆಲ್ಲ ಆಯ್ತಲ್ಲ ಸ್ನೇಹಿತರೆ. ಈಗ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಒಂದ್ 2ರಿಂದ 3 ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು, ಎಣ್ಣೆ ಬಿಸಿ ಆಗಿದ ನಂತರದಲ್ಲಿ ಚಿಕನ್ ಅನ್ನ ಸೇರಿಸ್ಕೊಳ್ತಾ ಇರುವಂತದ್ದು ಸ್ನೇಹಿತರೆ. ಚಿಕನ್ ಎಲ್ಲ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಎಲ್ಲ ಹಾಕೊಂಡಿದ್ದಾಗಿದೆ. ಈಗ ಇದನ್ನ ನಿಧಾನಕ್ಕೆ ತಿರುಗಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ನಾವು ಏನು ಎಣ್ಣೆಯಲ್ಲಿ ಒಗ್ಗರಣೆಯಲ್ಲಿ ಹಾಕೊಳ್ತೀವಲ್ಲ ಸ್ನೇಹಿತರೆ, ಇದು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಹೆಚ್ಚಿಗೆ ಹೊತ್ತು ಸಾಂಬಾರೆಲ್ಲ ಬೇಯಿಸ್ಬೇಕು ಈ ರೀತಿಯಾಗಿ ಏನಿರೋದಿಲ್ಲ ಸ್ನೇಹಿತರೆ. ಹಾಗಾಗಿ ಅದ್ರಲ್ಲೂ ಊರ್ ಕಡೆ ಅಂದ್ರೆ ನಾಟಿ ಕೋಳಿ ಸಾಂಬಾರೆಲ್ಲ ಮಾಡ್ತಾರಲ್ಲ, ಆ ಟೈಮಲ್ಲಿ ತುಂಬಾ ಚೆನ್ನಾಗಿ ಫ್ರೈ ಮಾಡ್ಕೊಂಡಷ್ಟು ಸಾಂಬಾರ್ ತುಂಬಾ ಚೆನ್ನಾಗ್ ಬಂದಿರುತ್ತೆ. ಎಣ್ಣೆಯಲ್ಲಿ ಬೇಗ ಫ್ರೈ ಆಗಿರುತ್ತಲ್ಲ, ಬೇಗ ಇದು ಚೆನ್ನಾಗಿ ರುಚಿನೂ ಬಂದಿರುತ್ತೆ, ಚೆನ್ನಾಗಿ ಬೇಯುತ್ತೆ ಅನ್ನೋ ಉದ್ದೇಶಕ್ಕೆ ಆ ರೀತಿಯಾಗಿ ಮಾಡ್ತಾ ಇದೀನಿ ಅಂತದ್ದು. ಹಾಗಾಗಿ ನಾನು ಅದೇ ರೀತಿನೇ ಮಾಡುವಂಥದ್ದು ಸ್ನೇಹಿತರೆ. ನೋಡಿ, ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಲ್ಲ, ಈಗ ಸ್ವಲ್ಪ ಹೊತ್ತು ಹಾಗೇನೆ ಒಂದ್ ಪ್ಲೇಟನ್ನ ಮುಚ್ಚಿಟ್ಟಿದ್ದೆ ಸ್ನೇಹಿತರೆ, ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ಲಿ ಅಂತ ಹೇಳಿ. ನಂತರ ಮತ್ತೆ ಇನ್ನೊಂದ್ಸಲ ಎಲ್ಲ ತಿರುಗಿಸ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಬಂದ್ಬಿಟ್ಟು ಸ್ನೇಹಿತರೆ, ಈಗ ಸ್ವಲ್ಪ ಚಿಟಿಕೆ ಅರಿಶಿಣ ಪುಡಿ ಹಾಕೊಳ್ಬೇಕು. ಸ್ವಲ್ಪ ಅರಿಶಿಣ ಪುಡಿ ಹಾಗೇನೆ ಉಪ್ಪು ಹಾಕೊಂಡು ಇದು ನಾವು ಫ್ರೈ ಮಾಡ್ಕೊಳ್ಳೋದ್ರಿಂದ ತುಂಬಾನೇ ಒಳ್ಳೇದು ಸ್ನೇಹಿತರೆ. ಹಾಗಾಗಿ ನಾನು ಸೇಮ್ ಅದೇ ರೀತಿಯಾಗಿ ಮಾಡುವಂಥದ್ದು. ನೋಡಿ, ಇಲ್ಲಿ ಅರಿಶಿಣ ಪುಡಿಯನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೇನೆ ನನ್ನ ಕೈಯಲ್ಲಿ ಅಂದ್ರೆ ಒಳ ಮುಷ್ಟಿ ಅಂತ ಹೇಳ್ತೀವಲ್ವಾ, ಆ ರೀತಿಯಾಗಿ ಒಂದು ಮುಷ್ಟಿಯಷ್ಟು ಉಪ್ಪನ್ನ ಸೇರಿಸ್ಕೊಳ್ತಾ ಇರುವಂತದ್ದು. ನೀವು ಬೇಕಂದ್ರೆ ಒಂದ್ಸಲ ಪರೀಕ್ಷೆ ಮಾಡಿ ನೋಡ್ಬೋದು ಸ್ನೇಹಿತರೆ. ಸೇಮ್ ನಮ್ಮಮ್ಮ ಯಾವಾಗ್ಲೂ ಹೀಗೇನೆ ಮಾಡುವಂಥದ್ದು ಸ್ನೇಹಿತರೆ. ಅಂದ್ರೆ ತುಂಬಾ ಎಲ್ಲ ಕೈ ತುಂಬಾ ಹಿಡಿದು ಹಾಕ್ಬಾರ್ದು, ಒಂದು ಒಳ ಮುಷ್ಟಿಯಷ್ಟು ಉಪ್ಪನ್ನ ಹಾಕೋದ್ರಿಂದ ಕರೆಕ್ಟಾಗಿ ಬಂದಿರುತ್ತೆ ಸ್ನೇಹಿತರೆ. ಮತ್ತೆ ನಾವು ಮೇಲ್ಗಡೆಯಿಂದ ಉಪ್ಪು ಹಾಕೊಳ್ಬೇಕು ಅನ್ಸೋದಿಲ್ಲ, ಮತ್ತೆ ಹೆಚ್ಚಿಗೆ ಆಗಿದೆ ಅಂತಾನು ಅನ್ಸಲ್ಲ ಸ್ನೇಹಿತರೆ, ಕರೆಕ್ಟಾಗಿ ಬಂದಿರುತ್ತೆ. ಹಾಗಾಗಿ ಅಷ್ಟೇನೆ ಹಾಕುವಂಥದ್ದು, ಮತ್ತಿನ್ನು ಸೇರಿಸ್ಕೊಳ್ಳೋದೇ ಇಲ್ಲ ಸ್ನೇಹಿತರೆ. ನೋಡಿ, ಇದೆಲ್ಲ ಅರಿಶಿಣ ಪುಡಿ ಹಾಗೇನೆ ಉಪ್ಪು ಹಾಕಿದ್ವಲ್ವಾ, ನೋಡಿ ಎಷ್ಟು ಚೆನ್ನಾಗೆಲ್ಲ ಬೆಂದ್ಕೊಂಡಿದೆ. ಹಾಗೇನೆ ಉಪ್ಪು ಹಾಕಿದ ತಕ್ಷಣ ಏನಂದ್ರೆ ನೀರಿನ ಅಂಶ ಎಲ್ಲ ಬಿಟ್ಕೊಂಡ್ಬಿಡುತ್ತೆ ಸ್ನೇಹಿತರೆ. ಹಾಗಾಗಿ ಅದರಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು, ಅದು ನೀರಿನ ಅಂಶ ಎಲ್ಲ ಒಂದ್ ಸ್ವಲ್ಪ ಹೋಗೋವರೆಗೂ. ನಂತರ ಇಲ್ಲಿ ಶುಂಠಿ ಹಾಗೇನೆ ಈರುಳ್ಳಿ ಬೆಳ್ಳುಳ್ಳಿ ರುಬ್ಕೊಂಡಿರುವಂತ ಪೇಸ್ಟ್ ಇತ್ತಲ್ಲ, ಇದನ್ನ ಸೇರಿಸ್ಕೊಳ್ತಾ ಇದೀವಿ. ಇದ್ರ ಜೊತೆಗೆ ಬೇಕಂದ್ರೆ ನಾವು ಕೊತ್ತಂಬರಿದು ಸೇರಿಸ್ಕೊಳ್ಬೋದು, ಅದನ್ನು ಒಂದೇ ಸಲ ಹಾಕಿ ರುಬ್ಕೊಳ್ಬೋದು ಸ್ನೇಹಿತರೆ, ಬೇರೆ ಬೇರೆ ಅಂತ ಏನಿಲ್ಲ. ನಾನು 2 ಸಲ ರುಬ್ಕೊಂಡಿದ್ದೀನಿ ಅಷ್ಟೇನೆ. ಈಗ ಇದ್ರಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡು ನಂತರದಲ್ಲಿ ಏನಂದ್ರೆ ಪುದೀನ ಹಾಗೇನೆ ಕೊತ್ತಂಬರಿ ಸೊಪ್ಪಿಂದ ಇತ್ತಲ್ಲ ಪೇಸ್ಟ್, ಅದನ್ನ ಸೇರಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇದನ್ನಂತೂ ನೋಡಿ ಎಷ್ಟು ಗ್ರೀನ್ ಆಗಿ ಕಾಣ್ತಾ ಇದೆ ಅಂದ್ರೆ ಸ್ನೇಹಿತರೆ, ತುಂಬಾನೇ ಕಲರ್ ಆಗಿತ್ತು. ಹಾಗೇನೆ ಇದನ್ನೆಲ್ಲ ಹಾಕಿ ತಿರುಗಿಸ್ಬಿಟ್ಟಾಗಂತೂ ಇನ್ನ ಚೆನ್ನಾಗಿ ಕಾಣಿಸ್ತಾ ಇತ್ತು ಸ್ನೇಹಿತರೆ. ಕೆಲವೊಬ್ರು ಪುದೀನ ಇಷ್ಟಪಡ್ತಾರೆ ಸ್ನೇಹಿತರೆ, ಕೆಲವೊಬ್ರು ಇಷ್ಟಪಡೋದಿಲ್ಲ. ಇವಾಗೂನು ಅಷ್ಟೇನೆ ಸ್ನೇಹಿತರೆ, ಏನಂದ್ರೆ ಇವಾಗಿನ ಜನರೇಷನ್ ಬಂದ್ಬಿಟ್ಟು ಎಲ್ಲದನ್ನು ಪುದೀನ ಎಲ್ಲ ತಿಂತಾರೆ. ಮುಂಚೆವ್ರು ಏನಿದಾರಲ್ವಾ, ನಮ್ಮ ಅಮ್ಮನ್ಗಂತೂ ಪುದೀನ ಹಾಕಿದ್ರೇನೆ ಇಷ್ಟ ಆಗಲ್ಲ, ಅಯ್ಯಪ್ಪ ಇದೆಲ್ಲ ಹಾಕ್ಬೇಡ ತೆಗಿ ಅಂದ್ಬಿಡುತ್ತೆ. ಆ ರೀತಿಯಾಗಿ ನಾನೂನು ಇಷ್ಟಪಡ್ತಾ ಇರ್ಲಿಲ್ಲ. ಆಮೇಲೆ ಅದ್ರದ್ದೆಲ್ಲ ಏನ್ ಆರೋಗ್ಯದ ಬೆನಿಫಿಟ್ ಏನೆಲ್ಲ ಇದೆ ಅಂತ ತಿಳ್ಕೊಂಡಿದ್ದಾಗಿದ್ಮೇಲಿಂದ ನಾನು ಉಪಯೋಗಿಸೋದಕ್ಕೆ ಪ್ರಾರಂಭ ಮಾಡಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನಂತರ ಇಲ್ಲಿ ತೆಂಗಿನಕಾಯಿ, ಹಣ್ಣಾಗಿರುವಂತ ತೆಂಗಿನಕಾಯಿ ಸ್ನೇಹಿತರೆ, ಅಂದ್ರೆ ಕೊಬ್ಬರಿ ಈಗ ಬರ್ತಾ ಇರುತ್ತಲ್ವಾ, ಆ ತರದ ತೆಂಗಿನಕಾಯಿಯನ್ನ ಕಟ್ ಮಾಡಿ ಹಾಕೊಂಡಿರುವಂತದ್ದು ಚಿಕ್ಕ ಚಿಕ್ಕ ಪೀಸು. ನಮ್ ತುಮಕೂರು ಸೈಡ್ ಏನಂದ್ರೆ ಚಿಕನ್ ಸಾಂಬಾರ್ ಮಾಡಿದಾಗ, ನಾಟಿ ಕೋಳಿ ಸಾಂಬಾರೆಲ್ಲ ಮಾಡಿದಾಗ ಇದೇ ರೀತಿಯಾಗಿ ಮಾಡ್ತಿದ್ರು ಸ್ನೇಹಿತರೆ. ಅದು ಅಭ್ಯಾಸ ಆಗಿದೆ.
ಊರಿಗೆ ಹೋದಾಗ ಅಂದ್ರೆ ನಮ್ಮ ಮನೇಲಿ ಇದೇ ರೀತಿಯಾಗಲ್ಲ ಅಮ್ಮ ಮಾಡುವಂಥದ್ದು. ಹಾಗಾಗಿ ನನ್ನ ಮಕ್ಳಿಗೆ ತುಂಬಾ ಇಷ್ಟ ಸ್ನೇಹಿತರೆ. ಅದು ಮಧ್ಯದಲ್ಲಿ ಒಂದೊಂದ್ ಕಾಯಿ ಪೀಸ್ ತಿಂತಾ ಇದ್ರೆ ಅದ್ರ ಬೇರೆ ರುಚಿನೇ ಬೇರೆ ಇರುತ್ತೆ. ಹೇಳ್ತಾ ಇರ್ತಾರ, ಅಮ್ಮ ಅದನ್ನ ಹಾಕ್ ಮಾಡಮ್ಮ, ತೆಂಗಿನಕಾಯಿ ಹಾಕ್ ಮಾಡಮ್ಮ ಅಂತ ಹೇಳಿ. ಹಾಗಾಗಿ ಮಾಡಿದ್ನಿ ಸ್ನೇಹಿತರೆ. ನಂತರ ಇಲ್ಲಿ ಟೊಮೊಟೊ ಹಾಗೇನೆ ಕೊಬ್ಬರಿ ಇದು ಎಲ್ಲ ಪೇಸ್ಟ್ ಮಾಡ್ಕೊಂಡಿತ್ತಲ್ಲ ಚಕ್ಕೆ ಮಸಾಲೆದೆಲ್ಲ, ಅದನ್ನ ಸೇರಿಸ್ಬಿಟ್ಟು ಚೆನ್ನಾಗಿ ಹೊಂದಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಇದೆಲ್ಲ ಚೆನ್ನಾಗಿ ಹೊಂದ್ಕೊಳ್ಬೇಕು ಸ್ನೇಹಿತರೆ. ಈ ಮಸಾಲೆ ಹಾಕೋದಕ್ಕಿಂತ ಮುಂಚೆ ಸ್ನೇಹಿತರೆ, ಇದೇನು ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟು ಹಾಗೇನೆ ಶುಂಠಿ ಕೊತ್ತಂಬರಿ ಸೊಪ್ಪಿನ ಇದೆಲ್ಲ ಹಾಕಿರ್ತೀವಲ್ಲ ಸ್ನೇಹಿತರೆ, ಇದ್ರೊಳಗೆ ಎಲ್ಲ ಚಿಕನ್ ಎಲ್ಲದು ಚೆನ್ನಾಗಿ ಹೊಂದ್ಕೊಳ್ಬೇಕು, ಅದು ಕತ್ಕೊಳ್ಬೇಕು ಸ್ನೇಹಿತರೆ. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಕುದಿಸ್ಕೊಳ್ಳೋದ್ರಿಂದ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ ಸ್ನೇಹಿತರೆ ಸಾಂಬಾರ್ ಬಂದ್ಬಿಟ್ಟು. ಹಾಗಾಗಿ ನೋಡಿ, ಈ ರೀತಿಯಾಗಿ ಸ್ವಲ್ಪ ಒಂದ್ ಪ್ಲೇಟ್ ಅನ್ನ ಮುಚ್ಚಿಬಿಟ್ಟು ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಳ್ಳೋದ್ರಿಂದ ತುಂಬಾನೇ ಚೆನ್ನಾಗಿ ಬರುತ್ತೆ ಅಂತಾನೆ ಹೇಳ್ಬೋದು. ನೋಡಿ, ಈ ರೀತಿಯಾಗಿ ಕುದಿ ಬಂದಿದೆ. ಈಗ ಪ್ಲೇಟ್ ಅನ್ನ ತೆಗೆದ್ಬಿಟ್ಟು ನಾವೇನಂದ್ರೆ ಖಾರದ್ದು ಹಾಗೇನೆ ಸಾಂಬಾರು ಎಲ್ಲ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನ ಈಗ ಸೇರಿಸ್ತಾ ಇರುವಂತದ್ದು ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಬಂದಿದೆ. ಈ ಹಂತದಲ್ಲಿ ನಾವು ನೋಡ್ಕೊಳ್ಬೇಕು ಸ್ನೇಹಿತರೆ, ನಮಗೆ ನೀರಿಂದು ಇದು ಎಷ್ಟು ಬೇಕು ಏನು ಅಂತ ಅನ್ನುವಂಥದ್ದನ್ನ ನೋಡ್ಕೊಂಡು ಕರೆಕ್ಟಾಗಿ ಒಂದ್ ಅಳತೆಗೆ ಗಟ್ಟಿಯಾಗ್ಬೇಕಾ ಇಲ್ಲ ತೆಳುವಾಗ್ಬೇಕಾ ಅಂತ ಹೇಳಿ ನೋಡ್ಕೊಂಡು ನೀರನ್ನ ಸೇರಿಸ್ಕೊಳ್ಬೇಕು. ಹಾಗೇನೆ ಉಪ್ಪೆಲ್ಲ ಕರೆಕ್ಟ್ ಆಗಿದ್ಯಾ ಹೇಗೆ ಅಂತ ಹೇಳಿ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಾನಿಲ್ಲಿ ಸಾಂಬಾರ ಸ್ನೇಹಿತರೆ ಮುದ್ದೆಗೆ ಹಾಗೆ ಅನ್ನಕ್ಕೆ ಎರಡಕ್ಕೂ ಆಗ್ಬೇಕು. ಆ ರೀತಿಯಾಗಿ ಮಕ್ಳಿಗೆ ಸ್ವಲ್ಪ ಒಂದೇ ಟೈಮ್ ಊಟ ಮಾಡಿರೋರಿಗೆ ಸಮಾಧಾನ ಆಗೋದಿಲ್ಲ ಸ್ನೇಹಿತರೆ, ಎರಡು ಟೈಮ್ಗಾದ್ರೂ ಊಟ ಮಾಡ್ಬೇಕು. ಹಾಗಾಗಿ ಸ್ವಲ್ಪ ನಮಗೆ ಎಷ್ಟು ಬೇಕು ಅಷ್ಟನ್ನ ನೋಡಿ ನಾನು ಇದು ಮಾಡ್ಕೊಂಡಿದ್ದೀನಿ. ನಂತರ ಉಪ್ಪುನು ಎಲ್ಲ ನೋಡ್ಕೊಂಡೆ ಕರೆಕ್ಟ್ ಆಗಿದೆ ಸ್ನೇಹಿತರೆ. ಈಗ ಸಾಂಬಾರನ್ನ ಸ್ವಲ್ಪ ಹೊತ್ತು ಕುದಿಸ್ಕೊಂಡ್ಬಿಟ್ರೆ ಸಾಂಬಾರ್ ರೆಡಿ ಆಗುತ್ತೆ. ಎಲ್ಲ ಇಟ್ಟೆ ಸ್ನೇಹಿತರೆ, ಆದ್ರೆ ಸಾಂಬಾರ್ ಕುದಿಯೋ ಟೈಮಿಗೆ ವಿಡಿಯೋ ಮಾಡ್ಕೊಳ್ಳೋದೇ ನೆನಪೋಯ್ತು. ನಂತರದಲ್ಲಿ ಅಷ್ಟರಲ್ಲಿ ಬಿಸಿ ಬಿಸಿ ರಾಗಿ ಮುದ್ದೆ ಅನ್ನನೂ ರೆಡಿ ಆಗಿತ್ತು ಸ್ನೇಹಿತರೆ. ಅದ್ರ ಜೊತೆಗೆ ಸ್ವಲ್ಪ ಈರುಳ್ಳಿ ಹಾಗೇನೆ ಸೌತೆಕಾಯಿ ಮತ್ತೆ ನಿಂಬೆಹಣ್ಣು ಎಲ್ಲ ಇದ್ರೆ ತುಂಬಾನೇ ಚೆನ್ನಾಗಿ ರುಚಿಯಾಗಿ ಅನ್ನಿಸ್ತಾ ಇರುತ್ತೆ. ಬಿಸಿ ಬಿಸಿದ್ ಮಾಡ್ಕೊಟ್ಟಿದ ತಕ್ಷಣನೇ ಮಕ್ಳು ಯಜಮಾನ್ರು ಎಲ್ರು ಕೂತ್ಕೊಂಡು ಊಟ ಮಾಡಿ ತುಂಬಾನೇ ಚೆನ್ನಾಗ್ ಅನ್ನಿಸ್ತು, ಖುಷಿ ಆಯ್ತು. ಮಕ್ಳು ಮೇನ್ ಏನಂದ್ರೆ ಮಕ್ಳು ನಾವ್ ಹೆಚ್ಚಿಗೆ ಮಾಡೋದಿಲ್ಲಲ್ಲ, ಹಾಗಾಗಿ ಕೇಳ್ತಾ ಇರ್ತಾರೆ. ಇಲ್ಲಾಂದ್ರೆ ಹೊರಗಡೆ ಕರ್ಕೊಂಡೋಗಿ ತಿನ್ನಿಸ್ಕೊಂಡ್ ಬರ್ಬೇಕು ಸ್ನೇಹಿತರೆ. ಈ ರೀತಿಯಾಗಿರುತ್ತೆ. ಇವತ್ತಿನ ನಮ್ಮ ಮನೆಯ ಚಿಕನ್ ಸಾಂಬಾರ್ ಬಂದು ಈ ರೀತಿಯಾಗಿತ್ತು. ನಿಮ್ಗೆ ಏನಾದ್ರೂ ನನ್ನ ರೆಸಿಪಿ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.